ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಮಮತೆಯ ಮಡಿಲು ಅಮ್ಮನ ಒಡಲು. ಕಷ್ಟಗಳ ಮರೆಮಾಚಲು ನಗುವಿನ ಮುಖವಾಡ ತೊಟ್ಟವಳು ನನ್ನವ್ವ. ಎದೆಯಲ್ಲಿ ಸಾವಿರ ನೋವುಗಳಿದ್ದರೂ ಎಲ್ಲವನ್ನು ಅದುಮಿಟ್ಟುಕೊಂಡು ಹೊತ್ತೊತ್ತಿಗೆ ಹಸಿವ ನೀಗಿಸಿದವಳು. ಮನದಲ್ಲಿ ತನಗಾಗಿ ಏನೇ ಆಸೆ ಆಕಾಂಕ್ಷೆಗಳು, ಭಾವನೆಗಳಿದ್ದರು ಅದನ್ನೆಲ್ಲ ಬದಿಗೊತ್ತಿ ಮನಸ್ಫೂರ್ತಿಯಾಗಿ ನಮಗೆಲ್ಲ ಮಮತೆಯ ಧಾರೆ ಎರೆದವಳು ನನ್ನವ್ವ. ವಯಸ್ಸೇನು ಆಗುತ್ತಿದೆ ನನ್ನವ್ವಗೆ, ಆದರೆ ಅವಳ ಉತ್ಸಾಹಕ್ಕಿಲ್ಲ ಮುಪ್ಪು. ಬಿರು ಬಿಸಿಲಿಗೆ ತಲೆಯೊಡ್ಡಿ ಮಳೆಗಾಲದಲ್ಲಿ ನೆನೆದರು, ಚಳಿಗಾಲದಲ್ಲಿ ನಡುಗಿದರು ನನ್ನನ್ನು ಮಾತ್ರ ತನ್ನ ಮಡಿಲಲ್ಲಿ ಬೆಚ್ಚನೆ ಇಟ್ಟಿಹಳು ನನ್ನವ್ವ. ನನ್ನನ್ನು ಮಾತ್ರ ತನ್ನ ಮಡಿಲಲ್ಲಿ ಬೆಚ್ಚನೆ ಇಟ್ಟಿಹಳು ನನ್ನವ್ವ. ತನ್ನ ತವರು ಮನೆಯನ್ನು ಬಿಟ್ಟು ನನ್ನಪ್ಪನ ಮನೆಯಲ್ಲಿ ದೇಗುಲದಂತಹ ವಾತಾವರಣ ನಿರ್ಮಿಸಿದವಳು. ವಿದ್ಯೆ ಬುದ್ಧಿಯನ್ನು ನೀಡಿ ಛಲದಿಂದ ಬದುಕಲು ತಿಳಿ ಹೇಳಿದವಳು. ಪ್ರತಿ ಕೆಲಸಕ್ಕೂ ಸ್ಫೂರ್ತಿಯ ನುಡಿ ಹೇಳುತ್ತಾ ಧೈರ್ಯ ಸಾಹಸಕ್ಕೆ ಕನ್ನಡಿಯಂತಿದ್ದು ನನ್ನ ಜೀವನವ ಅಂಗೈಯಲ್ಲಿಟ್ಟುಕೊಂಡು ಆಸರೆಯಾಗಿಹಳು ನನ್ನವ್ವ. ನನ್ನ ಜೀವನವ ಅಂಗೈಯಲ್ಲಿಟ್ಟುಕೊಂಡು ಆಸರೆಯಾಗಿಹಳು ನನ್ನವ್ವ. ನೀವೇನಾದರೂ ಹೇಳ್ರಿ, ಅವಳ ಕೈ ತುತ್ತಿನ ರುಚಿ ಬೇರೆಲ್ಲಾದರೂ ಸಿಗುವುದೇ? ಅವಳ ಮಡಿಲಲ್ಲಿ ಮಲಗಿರುವಾಗ ಸಿಗುವ ನೆಮ್ಮದಿ ಸುಪ್ಪತ್ತಿಗೆ ಮೇಲೆ ಮಲಗಿದ್ದಾಗಲಾದರೂ ಸಿಗುವುದೇ? ಪ್ರತಿ ಕ್ಷಣವೂ ನಮಗಾಗಿಯೇ ಜೀವಿಸುವ ಮೌನ ದೇವತೆಯ ಋಣವ ತೀರಿಸಲಾದೀತೆ? ಪದಗಳಿಗೆ ನಿಲುಕದ ಇಡೀ ಮನುಕುಲವ ಸಲಹುತ್ತಿರುವ ಜಗನ್ಮಾತೆಯ ಬಣ್ಣಿಸಲು ಪದಗಳಾದರೂ ಸಾಲುವುದೇ? ಪದಗಳಿಗೆ ನಿಲುಕದ ಇಡೀ ಮನುಕುಲವ ಸಲಹುತ್ತಿರುವ ಜಗನ್ಮಾತೆಯ ಬಣ್ಣಿಸಲು ಪದಗಳಾದರೂ ಸಾಲುವುದೇ? ಧನ್ಯವಾದಗಳು.
ಧನ್ಯವಾದಗಳು ಸುಹಾಸ್ ಅವರಿಗೆ. ನಮ್ಮ ಕವಿಗೋಷ್ಠಿಯಲ್ಲಿ ಹುಟ್ಟಿಕೊಂಡ ಮತ್ತೊಂದು ಪ್ರತಿಭೆ ಪದ್ಮಾ ಪಾಂಡುರಂಗ. ಇಷ್ಟೊಂದು ನಿರ್ವಹಣೆಯನ್ನು ಕೂಡ ಮಾಡಿದ್ದಾರೆ. ಇನ್ನೊಂದು ಐದಾರು ಜನ ಕವಿಗಳಿದ್ದಾರೆ ಅಷ್ಟೇ. ಪದ್ಮಾ ಪಾಂಡುರಂಗ ಅವರು ಈಗ ಕವನವನ್ನು ವಾಚನ ಮಾಡಲಿದ್ದಾರೆ.
ಇಲ್ಲಿ ನೆರೆದಿರ್ತಕ್ಕಂಥ.